ಅಡುಗೆ ಎಣ್ಣೆ ಬೆಲೆ ಪಾತಾಳಕ್ಕೆ ಕುಸಿತ, ರಾತ್ರೋರಾತ್ರಿ ಕೇಂದ್ರದಿಂದ ಬಂಪರ್, ಇಷ್ಟು ಇಳಿಕೆ ಇದೇ ಮೊದಲು. ಇಡೀ ದೇಶದಾದ್ಯಂತ ಅಡುಗೆ ಮಾಡುವ ಎಲ್ಲ ಮಹಿಳೆಯರಿಗೆ ರಾತ್ರೋರಾತ್ರಿ ಅಡುಗೆ ಎಣ್ಣೆಯ ಬೆಲೆ ಪಾತಾಳಕ್ಕೆ ಕುಸಿತ. ಕೇಂದ್ರ ಸರ್ಕಾರದಿಂದ ಬಂಪರ್ ಗಿಫ್ಟ್. ಕೇಂದ್ರ ಸರ್ಕಾರವು ಈಗಾಗಲೇ ದೇಶದ ಎಲ್ಲ ನಾಗರಿಕರಿಗೆ ದಿನ ಬಳಕೆಯ ವಸ್ತುಗಳ ದಿನದಿಂದ ದಿನಕ್ಕೆ ಗಗನ ಮುಟ್ತಾ ಇದ್ದು, ಜನಸಾಮಾನ್ಯರು ಜೀವನ ನಡೆಸೋದೇ ತುಂಬಾನೇ ಕಷ್ಟವಾಗ್ತಾ ಇದೆ. ಇತ್ತೀಚೆಗೆ ಸಣ್ಣ ಪುಟ್ಟ ಕೆಲಸ ಮಾಡುವವರು ಅವರ ಪ್ರತಿ ತಿಂಗಳ ಆದಾಯವು ಜೀವನ ನಡೆಸೋದಕ್ಕೆ ಸಾಲ್ತಾ ಇಲ್ಲ. ಪ್ರತಿಯೊಬ್ಬರಿಗೂ ಕೂಡ ಅವಶ್ಯಕವಾಗಿ ಅಗತ್ಯವಿರುವಂತಹ ಅಡುಗೆ ಎಣ್ಣೆ ಬೆಲೆಯಲ್ಲಿ ಕೇಂದ್ರ ಸರ್ಕಾರ ದಿಢೀರ್ ಇಳಿಕೆ ಮಾಡಿದ್ದು ಇದು ಒಳ್ಳೆಯ ಕೆಲಸ ಎನ್ನುವ ನಿಮ್ಮ ಅಭಿಪ್ರಾಯ ಆಗಿದ್ರೆ ವಿಡಿಯೋಗೆ ಈಗಲೇ ಒಂದು ಲೈಕ್ ಮಾಡಿ. ಇಷ್ಟಕ್ಕೂ ಪ್ರತಿ ಲೀಟರ್ಗೆ ಅಥವಾ ಪ್ರತಿ ಕೆಜಿ ಅಡುಗೆ ಎಣ್ಣೆ ಬೆಲೆ ಸದ್ಯಕ್ಕೆ ಎಷ್ಟಿದೆ ಅನ್ನುವ ಕಂಪ್ಲೀಟ್ ಡೀಟೇಲ್ಸ್ ತಿಳಿದುಕೊಳ್ಳಲು ತಪ್ಪದೆ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ಕಚ್ಚಾ ಅಡುಗೆ ಎಣ್ಣೆಗಳ ಮೇಲಿನ ಮೂಲ ಕಸ್ಟಮ್ ಸುಂಕವನ್ನ ಅಂದ್ರೆ ಬಿಸಿಡಿ ಇಪ್ಪತ್ತು ಪರ್ಸೆಂಟ್ನಿಂದ ಹತ್ತು ಪರ್ಸೆಂಟ್ಗೆ ಇಳಿಸಿದೆ. ಈ ಕಡಿತವು ಕಚ್ಚಾ ಸೂರ್ಯಕಾಂತಿ, ಸೋಯಾಬೀನ್ ಮತ್ತು ತಾಳೆ ಎಣ್ಣೆಯ ಮೇಲೆ ಅನ್ವಯವಾಗುತ್ತದೆ. ಕಳೆದ ಕೆಲವು ತಿಂಗಳುಗಳಿಂದ ಅಡುಗೆ ಎಣ್ಣೆಗಳ ಬೆಲೆಗಳು ಗಗನಕ್ಕೆ ಏರ್ತಾ ಇವೆ. ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸರ್ಕಾರ ಆಮದು ಸುಂಕವನ್ನು ಹೆಚ್ಚಿಸಿತ್ತು. ಇದು ದೇಶೀಯ ಉದ್ಯಮವನ್ನು ಉತ್ತೇಜಿಸುವ ಗುರಿಯನ್ನು ಹೊಂದಿತ್ತು. ಆದರೆ ನಿರ್ಧಾರವು ವಿರುದ್ಧ ಪರಿಣಾಮ ಬೀರಿತು. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ತೈಲ ಬೆಲೆಗಳು ಸಹ ಹೆಚ್ಚಿವೆ. ಎರಡರ ಸಂಯೋಜಿತ ಪರಿಣಾಮವು ಭಾರತದಲ್ಲಿ ಅಡುಗೆ ಎಣ್ಣೆಗಳ ಬೆಲೆಗಳನ್ನು ಮತ್ತಷ್ಟು ಹೆಚ್ಚಿಸಿದೆ. ಜನರು ಎಣ್ಣೆ ಖರೀದಿಸುವ ಮೊದಲು ಎರಡು ಬಾರಿ ಯೋಚಿಸ್ತಾ ಇದ್ದಾರೆ. ಅದನ್ನ ಗಮನದಲ್ಲಿಟ್ಟುಕೊಂಡು ಕೇಂದ್ರ ಸರ್ಕಾರವು ಇದೀಗ ಕಚ್ಚಾ ಅಡುಗೆ ಎಣ್ಣೆಗಳ ಮೇಲಿನ ಕಸ್ಟಮ್ ಸುಂಕವನ್ನ ಇಪ್ಪತ್ತು ಪರ್ಸೆಂಟ್ನಿಂದ ಹತ್ತು ಪರ್ಸೆಂಟ್ಗೆ ಇಳಿಸಲು ನಿರ್ಧರಿಸಿದೆ. ಈ ಕಡಿತವು ವಿಶೇಷವಾಗಿ ಕಚ್ಚಾ ಸೂರ್ಯಕಾಂತಿ, ಸೋಯಾಬೀನ್ ಮತ್ತು ಪಾಮ್ ಎಣ್ಣೆಗಳಿಗೆ ಅನ್ವಯಿಸುತ್ತೆ. ಈ ಎಣ್ಣೆಗಳನ್ನ ಭಾರತದಲ್ಲಿ ಅಡುಗೆಗೆ ವ್ಯಾಪಕವಾಗಿ ಬಳಸಲಾಗುತ್ತೆ. ಈ ಕ್ರಮ ಭೂತೈಲ ಬೆಲೆಗಳನ್ನ ಕಡಿಮೆ ಮಾಡುತ್ತೆ ಮತ್ತು ಗ್ರಾಹಕರಿಗೆ ಪರಿಹಾರವನ್ನ ನೀಡುತ್ತೆ ಎಂದು ಸರ್ಕಾರ ನಂಬುತ್ತೆ. ಈ ಕಚ್ಚಾ ತೈಲ ಮತ್ತು ಸಂಸ್ಕರಿಸಿದ ಎಣ್ಣೆಯ ನಡುವಿನ ಸುಂಕದಲ್ಲಿ ವ್ಯತ್ಯಾಸವು ಎಂಟು ಪಾಯಿಂಟ್ ಏಳು ಐದು ಪರ್ಸೆಂಟ್ನಿಂದ ಹತ್ತೊಂಬತ್ತು ಪಾಯಿಂಟ್ ಎರಡು ಐದು ಇಪ್ಪತ್ತೈದು. ಸರಳವಾಗಿ ಹೇಳೋದಾದ್ರೆ, ಅಂದ್ರೆ ಕಚ್ಚಾ ತೈಲ ಅಂದ್ರೆ ನೇರವಾಗಿ ಆಮದು ಮಾಡಿಕೊಳ್ಳುವಂತಹ ಮತ್ತು ಸಂಸ್ಕರಿಸಿದ ಎಣ್ಣೆ ಮತ್ತೊಂದೆಡೆ ಸಂಸ್ಕರಿಸಿದ ಎಣ್ಣೆ ಅಂದ್ರೆ ಈಗ ಈಗಾಗಲೇ ಸಂಸ್ಕರಿಸಿದ ಎಣ್ಣೆ ಮತ್ತು ನೇರ ಬಳಕೆಗೆ ಸಿದ್ಧವಾಗಿದೆ ಅಂತ ಅರ್ಥ. ಹೀಗೆ ಈ ಹಿಂದೆ ಕಚ್ಚಾ ತೈಲ ಮತ್ತು ಸಂಸ್ಕರಿಸಿದ ಎಣ್ಣೆಯ ನಡುವಿನಂತಹ ಸುಂಕದಲ್ಲಿ ವ್ಯತ್ಯಾಸವು ಕೇವಲ ಎಂಟು ಪಾಯಿಂಟ್ ಏಳು ಐದು ಪರ್ಸೆಂಟ್ ಎಪ್ಪತ್ತೈದು ಪರ್ಸೆಂಟ್ ಆಗಿತ್ತು. ಇದರ ಅರ್ಥ ಸಂಸ್ಕರಿಸಿದ ಎಣ್ಣೆಯನ್ನ ಆಮದು ಮಾಡಿಕೊಳ್ಳೋದು ಅಷ್ಟು ದುಬಾರಿಯಾಗಿ ಇರಲಿಲ್ಲ. ಆದರೆ ಈಗ ಸರ್ಕಾರವು ಕಚ್ಚಾ ತೈಲದ ಮೇಲಿನ ಸುಂಕವನ್ನು ಕಡಿಮೆ ಮಾಡಿದೆ ಮತ್ತು ಈ ವ್ಯತ್ಯಾಸವನ್ನ ಹತ್ತೊಂಬತ್ತು ಪಾಯಿಂಟ್ ಎರಡು ಐದು ಪರ್ಸೆಂಟ್ ಅಂದ್ರೆ ಐದು ಪರ್ಸೆಂಟ್ಗೆ ಇಳಿಸಿದೆ. ಇದರಿಂದಾಗಿ ಕಂಪನಿಗಳು ಈಗ ಕಚ್ಚಾ ತೈಲವನ್ನ ಆಮದು ಮಾಡಿಕೊಳ್ಳಲು ಮತ್ತು ಭಾರತದಲ್ಲಿ ಸಂಸ್ಕರಿಸಲು ಬಯಸುತ್ತವೆ. ಇದು ದೇಶದಲ್ಲಿ ಸಂಸ್ಕರಣಾ ಉದ್ಯಮವನ್ನ ಹೆಚ್ಚಿಸುತ್ತದೆ, ಉದ್ಯೋಗಾವಕಾಶಗಳು ಹೆಚ್ಚಾಗುತ್ತೆ. ಅಲ್ಲದೆ ಸಂಸ್ಕರಿಸಿದ ತೈಲಗಳ ಆಮದು ಕಡಿಮೆಯಾಗುತ್ತೆ. ಅಲ್ಲದೆ ಕಚ್ಚಾ ತೈಲದ ಬೆಲೆಯಲ್ಲಿನ ಇಳಿಕೆಯಿಂದಾಗಿ ಸಂಸ್ಕರಿಸಿದ ತೈಲದ ಬೆಲೆಯೂ ಕಡಿಮೆಯಾಗಬಹುದು.